ಸೊ ಇಲ್ಲಿ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಇದು ಲಾಂಚ್ ಆಗಿರೋದು ನಮ್ಮ ಬ್ಯಾಂಗ್ಳೂರಲ್ಲಿ. ಸೊ ಬ್ಯಾಂಗ್ಳೂರ್ನ ಈ ಒಂದು ಹೋಟೆಲ್ ನಾವಿದ್ದೀವಿ. ಅಂಡ್ ಮೊದಲಿಗೆ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಇಲ್ಲಿ ನೋಡ್ಬೋದು, ಎರಡು ಕಲರ್ಸ್ ಅನ್ನ ಇಲ್ಲಿ ಇಟ್ಟಿದ್ದಾರೆ. ಆಕ್ಚುಲಿ ಸಿಕ್ಸ್ ಕಲರ್ಸ್ ಅಲ್ಲಿ ಇದು ಅವೈಲೇಬಲ್ ಇದೆ. ಸೊ ಮೊದಲಿಗೆ ಇದರ ಡಿಸೈನ್ ಬಗ್ಗೆ ನೋಡೋದಾದ್ರೆ ನಿಮಗೆ ಇಲ್ಲಿ ಟೊಯೋಟಾದ ಲೋಗೋ ಸಿಗುತ್ತೆ. ಅಂಡ್ ಕಂಪ್ಲೀಟ್ ಆಗಿ ಫೇಸ್ ಲಿಫ್ಟ್ ಆಗಿರುವಂತಹ ವರ್ಷನ್ ಅಂತ ಹೇಳ್ಬೋದು ನಿಮಗೆ ಇದರಲ್ಲಿ. ಸೊ ಹಳೆ ಕ್ಯಾಮ್ರಿ ಕಂಪೇರ್ ಮಾಡಿದ್ರೆ ಫ್ರಂಟ್ ಫಾಶೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಅಂಡ್ ತುಂಬಾ ಫೀಚರ್ಸ್ ಅಂತ ತಂದಿದ್ದಾರೆ. ಸೊ ಅದರಲ್ಲಿ ನಿಮಗೆ ಹೊಸ ಇಂಜಿನ್ ಆಗಿರ್ಬೋದು ಅಥವಾ ನಿಮಗೆ ಬೇಕಾಗಿರುವಂತಹ ಏನ್ ಹೇಳಿ ಸೇಫ್ಟಿ ಮೆಷರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಮೊದಲಿಗೆ ನಾವು ಇದರ ಒಂದು ಡಿಸೈನ್ ನೋಡೋಣ. ಸೊ ಫ್ರಂಟ್ ಅಲ್ಲಿ ನೋಡಿದ್ರೆ ನಮಗೆ L D headlights and D R L ಸಿಗುತ್ತೆ ಅಲ್ಲಿ. ಅಂಡ್ ಇವಾಗಿನೆಲ್ಲ ಕಾರ್ಲು ಕೂಡ ನೋಡಬಹುದಂತಹ ಒಂದಷ್ಟು ಆ ಒಂದು ಕಟ್ಟೆ ಇದೆ, ಬಾನೆಟ್ ಅದರ ಕಟ್ಟು ಇದ್ರಲ್ಲಿ ಕೂಡ ಕಾಣುತ್ತೆ. ಅಂಡ್ ಇಲ್ಲಿ ನಿಮಗೆ ಟೊಯೋಟಾದ ತ್ರೀ ಡಿ ಲೋಗೋನಲ್ಲಿ ಇಟ್ಟಿದ್ದಾರೆ. ಅಂಡ್ ಅದೇ ರೀತಿ ಫ್ರೇಮ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಆ ಒಂದು ಕಂಪೇರ್ ಮಾಡಿದ್ರೆ ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಫ್ರೇಮ್ ಏನಿದೆ ನಮಗೆ ಒಂದ್ ಸ್ವಲ್ಪ ಲೆಕ್ಸಸ್ ಕಾರ್ಗಳ ಒಂದು ಲುಕ್ ಅನ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತೇ ಇದೆ, ಲೆಕ್ಸಸ್ ಅನ್ನೋದು ಕೂಡ ಟೊಯೋಟಾದ ಒಂದು ಲಕ್ಸುರಿ ಬ್ರ್ಯಾಂಡ್ ಅದು. ಸೊ ಈ ಒಂದು ಕಾರಿಗೆ ಆ ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ ನ ಕೂಡ ಇಲ್ಲಿ ಆಡ್ ಮಾಡಿದ್ದಾರೆ. ಸೊ ನಿಮಗೆ ಅಲ್ಲಿ ಫೋಗ್ ಲ್ಯಾಂಪ್ ನೋಡ್ಬೋದು. So L E D fog lamp ನಮ್ಗೆ ಅಲ್ಲಿ ಸಿಗುತ್ತೆ. ಅಫ್ಕೋರ್ಸ್ ಫೋಗ್ ಲ್ಯಾಂಪ್ ಅಂದ್ರೆ ಎಲ್ ಇ ಡಿಲೇ ಇರಬೇಕು, ಯಾಕಂದ್ರೆ ಹಂಗಿದ್ರೆ ಮಾತ್ರ ಒಂದು ಕಾರಿಗೆ ಒಂದು ವಿಸಿಬಿಲಿಟಿ ಸ್ವಲ್ಪ ಚೆನ್ನಾಗಿರುತ್ತೆ. ಅಂಡ್ ಇಲ್ಲಿ ನೋಡ್ಬೋದು, dual L E D headlight ಸಿಗುತ್ತೆ ಇದರಲ್ಲಿ. ಒಂದು ಎ ಎ ಶೇಪ್ ಅಂತ ಹೇಳುವ ಇದನ್ನ. ಸೊ ಹಿಂಗೋಗಿ ಹಿಂಗ್ ಬರ್ತಾ ಇದೆ. ಆ ಒಂದು ಡಿ ಆರ್ ಎಲ್ ಕೂಡ ನಮ್ಗೆ ಇದ್ರಲ್ಲಿ ನೋಡ್ಬೋದು. ಸೊ ಟೋಟಲ್ ಹೇಳ್ಬೇಕಂದ್ರೆ ಫ್ರಂಟ್ ಫಸ್ಟ್ ತುಂಬಾನೇ ಚೆನ್ನಾಗಿದೆ. ಸ್ಪೆಕ್ ಎಲ್ಲ ಹೊಸದಾಗಿ ಸಿಗೋದ್ರಿಂದ ನಿಮಗೆ ಅಲ್ಲಿ ಫ್ರಂಟ್ ಕ್ಯಾಮ್ರಾ ಆಗಿರ್ಬೋದು ನೀವೆಲ್ಲ ನೋಡ್ಬೋದು. ಅಂಡ್ ನಿಮಗೆ ಒಂದು ಅಡಾಸಿಗೆ ಹೆಲ್ಪ್ ಮಾಡೋದು ಕ್ಯಾಮ್ರಾ ನಿಮ್ಗೆ ಅಲ್ಲೂ ಕೂಡ ಕೊಟ್ಟಿದ್ದಾರೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿದೆ ಫ್ರಂಟ್ ಇಂದ. ಅಂಡ್ ಈ ಬಾನೆಟ್ ಲೈನ್ಸ್ ಏನಿದೆ ಒಂದು ಸ್ವಲ್ಪ ಅಗ್ರೆಸಿವ್ ಕೊಡೋದಕ್ಕೆ ಈ ಒಂದು ಕಾರಿಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನು ಈ ಒಂದು ಕಾರ್ನ ಸೈಡಿಗೆ ಬರೋಣ. ಸೈಡಿಗೆ ಬರೋದಾದ್ರೆ ನಮಗೆ ಈ ಒಂದು ಕಾರಲ್ಲಿ ತುಂಬಾ ಅಪೀಲಿಂಗ್ ಆಗಿರುವಂತಹ ಒಂದು ದೊಡ್ಡ ಅಲೈ ವೀಲ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಈ ಒಂದು ಕಾರ್ನ ಅಲೈ ವೀಲ್ ಸೈಜ್ ಬಗ್ಗೆ ಮಾತಾಡಬೇಕಾದ್ರೆ ಏಯ್ಟೀನ್ ಇಂಚಿನ ಅಲೈ ವೀಲ್ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ನಾವು ಅದೇ ರೀತಿ ನೋಡೋದಾದ್ರೆ ಬಾಡಿ ಕಲರ್ ನ ಒಂದು ನಿಮಗೆ ಈ ಒಂದು ಓ ಆರ್ ಎಂ ಕೊಟ್ಟಿದ್ದಾರೆ. ಅಂಡ್ ಇದರಲ್ಲಿ ನಿಮಗೆ ಇಂಡಿಕೇಟರ್ಸ್ ಎಸ್ ಇಂಡಿಕೇಟರ್ಸ್ ನ ಕೂಡ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಿಮಗೆ ಒಂದು ಕ್ಯಾಮ್ರಾ ಕೂಡ ಇದೆ. ಸೊ ಅದೇ ರೀತಿ ಒಂದು ರೂಫ್ ಲೈನ್ ಬಗ್ಗೆ ಮಾತಾಡಬೇಕು. ತುಂಬಾ ಸ್ಲೋಪಿ ಆಗಿರುವಂತಹ ರೂಫ್ ಲೈನ್ ಡಿಸೈನ್ ಇದು ಕೊಟ್ಟಿದ್ದಾರೆ. ಅದೇ ರೀತಿ ನಿಮಗೆ ಇಲ್ಲಿ ಕ್ರೋಮ್ ನ ಈ ಒಂದು ಬಾಸ್ನ ಕೂಡ ಕೊಟ್ಟಿದ್ದಾರೆ, ಒಂದು ಬಾರ್ಡರ್ ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ಅದೇ ರೀತಿ ನಮಗೆ ಈ ಒಂದು ಕಾರಲ್ಲಿ ಮೂನ್ ರೂಫ್ ಸಿಗುತ್ತೆ, ಅಲ್ಲಿ ನೋಡ್ಬೋದು. ಅಂಡ್ ಸೊ ರಿಯರಿಗೆ ಬಂದಾಗ ಈ ರೀತಿಯಾದಂತಹ ಒಂದು ಡಿಸೈನ್ ಇದರಲ್ಲಿ ಸಿಗುತ್ತೆ. ಸೊ ನಮಗೆ ರಿಯರ್ ವಿಂಡ್ಶೀಲ್ಡ್ ಅಲ್ಲಿ ಡಿಫಾಗರ್ ಸಿಗ್ತಾ ಇದೆ. ಅಂಡ್ ಅಫ್ಕೋರ್ಸ್ ನಮಗೆ ಸಡನ್ಗೆಲ್ಲ ಜಾಸ್ತಿ ವೈಪರ್ ಸಿಗೋದಕ್ಕಿಂತ ಜಾಸ್ತಿ ನಮಗೆ ವಿಂಡ್ಶೀಲ್ಡ್ ಅಲ್ಲಿ ಡಿಫಾಗರ್ಸ್ ಸಿಗುತ್ತೆ. ಸೊ ಇವಾಗ ಇದೀವಿ ನಾವು ಈ ಒಂದು ಕ್ಯಾಮ್ರಿಯ ರಿಯರ್ ಸೈಡ್ ಅಲ್ಲಿ. ಸೊ ಇಲ್ಲಿ ನೋಡ್ಬೋದು ಟೊಯೋಟಾದ ಲೋಗೋ ಇದೆ, ಕ್ಯಾಮ್ರಿ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಕಾಣ್ಬೋದು. ಅಂಡ್ ಎಚ್ ಬಿ ಅನ್ನೋಂಥ ಬ್ಯಾಡಿಂಗ್ ಅಲ್ಲಿ ಅಲ್ಲಿದೆ. ಅಂಡ್ ಈ ಒಂದು ರಿಯರ್ ಲೈಟ್ ಏನಿದೆ ಸ್ವಲ್ಪ ಅಪೀಲಿಂಗ್ ಆಗಿದೆ. So wrap around tail light ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಸ್ಪ್ಲಿಟ್ ಆಗುತ್ತೆ ಓಪನ್ ಮಾಡುವಾಗ. ಅಂಡ್ ಡಿಸೈನ್ ವೈಸ್ ಹೇಳಿದ್ರೆ ತುಂಬಾನೇ ಚೆನ್ನಾಗಿದೆ. ರಿಯರ್ ಪಾರ್ಕಿಂಗ್ ಸೆನ್ಸರ್ಸ್ ಕೊಟ್ಟಿದ್ದಾರೆ, ಅದೇ ರೀತಿ ರಿಯರ್ ಪಾರ್ಕಿಂಗ್ ಕ್ಯಾಮ್ರಾ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿರುವಂತಹ ಒಂದು ರಿಯರ್ ಎಂಡ್ ಅನ್ನ ಈ ಒಂದು ಕಾರ್ ಹೊಂದಿದೆ ಅಂತಾನೆ ಹೇಳ್ಬೋದು. ಈ ಒಂದು ಕ್ರೋಮ್ ಬಾರ್ ಕೊಟ್ಟಿದ್ದಾರೆ. ಅಂಡ್ ಇಲ್ಲೂ ಕೂಡ ಕ್ಯಾಮ್ರಿ ಅಂತ ಕೊಟ್ಟಿದ್ದಾರೆ. ಸೊ ಕ್ಯಾಮ್ರಿ ಅನ್ನೋ ಬ್ಯಾಡ್ಜಿಂಗ್ ನಾವು ಈ ಒಂದು ಕಾರಲ್ಲಿ ತುಂಬಾ ಕಡೆ ನೋಡ್ಬೋದು. ಇನ್ನು ಈ ಒಂದು ಕಾರ್ನ ಒಳಗಡೆ ಹೋಗಿ ಒಳಗಡೆ ಹೇಗಿದೆ ಅಂತ ನೋಡೋಣ. ಓಕೆ, ಸೊ ನಾವಿವಾಗ ನೋಡ್ಬೋದು ತುಂಬಾ ಸ್ಪೇಷಿಯಸ್ ಆಗಿರುವಂತಹ ಸೆಕೆಂಡ್ ರೋ ಇದರಲ್ಲಿ ಅಂತ ಹೇಳ್ಬೋದು. I mean seats ಅಂತೂ ಸಿಕ್ಕಾಪಟ್ಟೆ ಕುಶನ್ಸ್ ಆಗಿ ಕುಶನ್ಡ್ ಆಗಿದೆ.
ಈ ಒಂದು ಇಲ್ಲಿ ಈ ಎಂಡ್ ತನಕ ಕೂಡ ಕುಷನ್ ಇದೆ ಈ ಒಂದು ಕಾರಲ್ಲಿ. ಅಂಡ್ ಇನ್ನು ಇಲ್ಲಿ ನಿಮಗೆ ಈ ಒಂದು ಹ್ಯಾಂಡ್ ರೆಸ್ಟ್ ಅಲ್ಲಿ ನಿಮಗೆ ಏನು ಹೇಳಿ ಬೇಕಾಗಿರುವಂತಹ ಕಂಟ್ರೋಲ್ಸ್ ನಿಮಗೆ ಇಲ್ಲಿ ಸಿಗುತ್ತೆ. ಈ ಒಂದು ಕಾರ್ನ ಒಂದು ಎ ಸಿ ಆಗಿರ್ಬೋದು, ಬೇರೆ ಎಲ್ಲ ಟೆಂಪ್ರೇಚರ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ನಿಮಗೆ ಇದರಲ್ಲಿ ಒಂದು ಕಂಟ್ರೋಲ್ ಸಿಗುತ್ತೆ. ಸೊ ಇದು ಬೇಡ ಅಂದರೆ ಫೈವ್ ಜನ ಇದರಲ್ಲಿ ಟ್ರಾವೆಲ್ ಮಾಡೋದಾದ್ರೆ ನಾವು ಈ ರೀತಿ ಇಟ್ಟು ಈ ಒಂದು ಕಾರ್ಲಿ ಟ್ರಾವೆಲ್ ಮಾಡ್ಬೋದು. ಆ್ಯಂಡ್ ಎ ಸಿ ವೆಂಟ್ಸ್ ಕೂಡ ನಿಮಗೆ ರಿಯರಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಅದೇ ರೀತಿ ನಾವು ಈ ಒಂದು ಕಾರ್ನ ಫ್ರಂಟ್ ರೋ ನೋಡಿದ್ರೆ ತುಂಬಾನೇ ಪ್ರೀಮಿಯಂ ಆಗಿರುವಂಥ ಫೀಲ್ ಕೊಡುತ್ತೆ. ಸೊ ನಿಮಗೆ ಇಲ್ಲಿ ಟ್ವೆಲ್ ಪಾಯಿಂಟ್ ಟೂ ಇಂಚ್ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗ್ತಾ ಇದೆ. ಸೊ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ನಿಮಗೆ ಟೆನ್ ಪಾಯಿಂಟ್ ಟೂ ಇಂಚಲ್ಲಿ ಸಿಗ್ತಾ ಇದೆ. ಆ್ಯಂಡ್ ನಿಮಗೆ ಇಲ್ಲೊಂದು ಮೂನ್ ರೂಫ್ ಸಿಗ್ತಾ ಇದೆ. ಮೂನ್ ರೂಫ್ ಅಂದರೆ ನಿಮಗೆ ಇದೊಂದು ಓಪನ್ ಆಗಲ್ಲ, ಬಟ್ ಸ್ಲೈಡ್ ಮಾಡ್ಬೋದು ಒಂದು ಸ್ವಲ್ಪ. ಸೊ ನಿಮಗೆ ಟ್ರಾವೆಲ್ ಮಾಡುವಾಗ ತುಂಬಾ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ನಿಮಗೆ ವೆಂಟಿಲೇಟರ್ ಸೀಟ್ಸ್ ಆಗಿರ್ಬೋದು ಅಥವಾ ನಿಮಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಆಗಿರ್ಬೋದು. ಟೋಟಲ್ ಆಗಿ ಒಂದು ನಾರ್ಮಲ್ ಕಾರಲ್ಲಿ ಸಿಗುವಂತಹ ಒಂದು ಲಕ್ಸುರಿ ಫೀಚರ್ಸ್ ಎಲ್ಲ ನಿಮಗೆ. ಸೊ ಟೋಟಲ್ ಆಗಿ ರಿಟೇಕ್ ಸೊ ಟೋಟಲ್ ಆಗಿ ಒಂದು ಲಕ್ಸುರಿ ಫೀಚರ್ಸ್ ಸಿಗುವಂತಹ ಒಂದು ಸಖತ್ತಾಗಿರುವಂಥ ಕಾರ್ ಅಂತಲೇ ಹೇಳ್ಬೋದು. ಸೊ ಇನ್ನು ಈ ಒಂದು ಕಾರ್ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡೋಣ. ಸೊ ನಿಮಗೆ ಈ ಹೊಸ ಕ್ಯಾಮ್ರಿಲಿ ಒಂದು ಹೊಸ ಎಂಜಿನ್ ಸಿಗ್ತಾ ಇದೆ. ಸೊ ಇಲ್ಲಿ ನೋಡ್ತೀರಲ್ಲ ಇದು. ಸೊ ಇನ್ನು ಈ ಒಂದು ಕಾರ್ನ ಪವರ್ ಫಿಗರ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಟೂ ಪಾಯಿಂಟ್ ಫೈವ್ ಲೀಟರ್ನ ಎಂಜಿನ್ ಸಿಗ್ತಾ ಇದೆ. ಇದರಲ್ಲಿ ನಿಮಗೆ two twenty two thirty P S power, ಅದೇ ರೀತಿ two twenty one N M torque ಕೂಡ ಸಿಗ್ತಾ ಇದೆ. ಸೊ ತುಂಬಾನೇ ಚೆನ್ನಾಗಿರುವಂಥ ಒಂದು ಪವರ್ ಅಂತ ಹೇಳ್ಬೋದು. ಆ್ಯಂಡ್ ಇದರ ಮೈಲೇಜ್ ಬಗ್ಗೆ ಮಾತಾಡ್ಬೇಕಾದ್ರೆ twenty five kilometre per litre ನಿಮಗೆ ಮೈಲೇಜ್ ಕೂಡ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಇನ್ನು ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಕಾರ್ ನಿಮಗೆ ಇಂಡಿಯನ್ ಮಾರ್ಕೆಟಲ್ಲಿ ಫಾರ್ಟಿ ಏಯ್ಟ್ ಲ್ಯಾಕ್ಸ್ಗೆ ಎಕ್ಸ್ ಶೋರೂಮಲ್ಲಿ ಸಿಗುತ್ತೆ. ಸೊ ಈ ಒಂದು ಕಾರ್ ಬಗ್ಗೆ ನಿಮಗೆ ಏನಿಸುತ್ತೆ ಕಮೆಂಟ್ ಮಾಡಿ. ಅಂಡ್ ಇದರ ಹತ್ತೊಂಬತ್ತನೇ ತಾರೀಕು ಇದರ ಒಂದು ಮೀಡಿಯಾ ಡ್ರೈವ್ ಕೂಡ ಇದೆ. ಸೊ ಆ ಒಂದು ಟೈಮಲ್ಲಿ ಡ್ರೈವ್ ಮಾಡಿ ಈ ಒಂದು ಕಾರೆಲ್ಲ ಓಡಿಸೋಕೆಲ್ಲ ಹೇಗಿದೆ ಅಂತ ಹೇಳ್ತೀವಿ. ಸೊ ಅಲ್ಲಿ ತನಕ stay tuned to DriveSpark Kannada. ನಾನು ಅಭಿಷೇಕ್.